ಇದಕ್ಕೆ ಮಣ್ಣನ್ನು ಅಥವಾ ಸಿಮೆಂಟನ್ನು ಮತ್ತೊಂದನ್ನು ಹಾಕಿ ಕಟ್ಟಿರುವಂತಹದ್ದಲ್ಲ, ಪರಸ್ಪರ ಜೋಡಿಸಿರ್ತಕ್ಕಂಥದ್ದು.
ಅದೇನು ಅಂಟ್ಕೊಬಿಡುತ್ತೆ ಹಂಗೇನೆ?
ಹಾಗೆ ಅಂಟ್ಕೊಳ್ಳಲ್ಲ, ಆ ಸರ್ಫೇಸ್ ಅಷ್ಟು ನೀಟಾಗಿ ಸ್ಪಷ್ಟವಾಗಿ ಇಟ್ಟಾವಾಗ ಅದು ಆ ರೀತಿಯಾಗಿ ಕೂರುತ್ತದೆ. ನನಗೆ ರಾಜ್ಯ ಬೇಡ, ಬೊಕ್ಕಸ ಬೇಡ, ಭಂಡಾರ ಬೇಡ, ಜೀವನವೇ ಬೇಡ, ನಾನು ಸಲ್ಲೇಖನವನ್ನು ತೆಗೆದುಕೊಳ್ತೀನಿ ಅಂತ ಹೇಳ್ತಾರೆ. ಪುರಜನರೆಲ್ಲ ಅದನ್ನು ತಡಿಲಿಕ್ಕೆ ಹೋಗ್ತಾರೆ, ಯಾರ ಮಾತನ್ನು ಆತ ಕೇಳೋದಿಲ್ಲ. ಕಲ್ಲಿನ ಹಾಸು ನೋಡ್ರಿ ಇದು. ಇದು ನಾವೆಲ್ಲ ಇವಾಗ ಏನು ಮಾಡ್ತೀವಿ, ಹೆಂಚುಗಳನ್ನು ಹಾಕ್ತೀವಿ, ಶೀಟ್ಗಳನ್ನು ಹಾಕ್ತೀವಿ, RCC ಸ್ಲ್ಯಾಬ್ಗಳ.
ಇದೇ ಮಾದರಿ ಕಾಪಿ ಮಾಡಿರೋದು ನಾವಿವಾಗ.
ಹೌದು, ಇದನ್ನೇ ನಾವು ಕಾಪಿ ಮಾಡಿರ್ತಕ್ಕಂತಹದ್ದು. ಇಲ್ಲಿ ಬಲಿಪೀಠ ಅಂತ ಹೇಳಿ ಕರಿತೇವೆ.
ಇಷ್ಟೇ ಇದ್ರು ಮಾದರಿ.
ಹೌದೌದು, ಇಷ್ಟೇ ಮಾದರಿ. ಈಗ ನಮ್ಮಲ್ಲಿ ಆರಾಧನೆ ಮಾಡ್ತೇವೆ. ಆರಾಧನೆ ಮಾಡಿದವಾಗ ಬಲಿ ಕೊಡುವಂತಹದ್ದು ಇದೆಯಲ್ವಾ, ತೆಂಗಿನಕಾಯಿಯನ್ನು ಹೊಡೆಯುವಂಥ. ಇದೇ ರೀತಿ ಕಲ್ಲಿನಲ್ಲಿ ಕಡೆದಿರ್ತಕ್ಕಂತಹ ಈ ಸುಂದರ ಆಕೃತಿ ಅಲ್ಲೂ ಇತ್ತು. ಆಮೇಲೆ ಸಮಗಂಟು ಇದು ಸಹ ಅಲ್ಲಿದೆ.
ಈ ಥರ ಇಂಟು ಮಾರ್ಕ್ ಇದ್ರೆ ನಿಷಿದ್ಧ ಶಾಸನನ
ಇಂಟು ಮಾರ್ಕ್ ಜೊತೆಗೆ ಇಲ್ಲಿರ್ತಕ್ಕಂತಹ ತೀರ್ಥಂಕರು ಧ್ಯಾನಾಸಕ್ತರಲ್ಲಿರ್ತಾರೆ, ಇವರು ಬೋಧನಾ ಸ್ಥಿತಿಯಲ್ಲಿರ್ತಾರೆ. ಈ ಶಾಸನವನ್ನ KG ಭಟ್ಸೂರಿಯವರು ತಮ್ಮ ಅಧ್ಯಯನ ಗ್ರಂಥದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕಲ್ಲುಗಳು ಸಂಧಿಸುವ ಜಾಗ, ಮಳೆ ನೀರು ಡಿವೈಡ್ ಆಗೋದಕ್ಕೆ ಮಾಡಿರ್ತಕ್ಕಂಥದ್ದು, ಅದು ಪೂರ್ಣ ಕಲ್ಲಿನಿಂದಲೇ. ಅದೇ ಕಲ್ಲಿನ ತುದಿಯ ಭಾಗ ಇಲ್ಲಿ ಸರ್ಪಮುಖವನ್ನ ಇಟ್ಟು ಅದು ಆಕಾರಕ್ಕೆ ಮತ್ತು ಅಲಂಕಾರಕ್ಕಾಗಿ. ದೇವರಸ ಒಡೆಯರ್ ಬರ್ತಾರೆ, ವೀರಭೂಪತಿ ಬರ್ತಾರೆ, ಪದುಮಲಾದೇವಿ ಬರುತ್ತೆ, ಭೈರಾದೇವಿ ಬರ್ತಾರೆ, ಚೆನ್ನಾದೇವಿ ಬರ್ತಾರೆ, ಚೆನ್ನಭೈರ, ಇಷ್ಟೆಲ್ಲ ರಾಜರು ಆಳಿ ಅಳಿದು ಹೋದ್ರು ಶಾಶ್ವತವಾಗಿ ಕಲೆ ಅನ್ನುವಂಥದ್ದು ಉಳಿಯುತ್ತೆ.
ಸರ್, ಅವಾಗ ಕುತ್ಕೊಳ್ಳೋದಕ್ಕೆ ಇದೇ ರೀತಿಯಾಗಿ ಕಲ್ಲುಗಳನ್ನ ಹಾಸ್ತಾ ಇದ್ರ?
ಈಗ ನಾವೇನಂತ ಕರಿತೀವಿ ಅಂತಂದ್ರೆ, ಸಾಮಾನ್ಯವಾಗಿ ಬಸದಿಯಲ್ಲಿ ಬಸದಿಯ ಮುಂಭಾಗದಲ್ಲಿ ಚಂದ್ರಶಾಲೆ ಅಂತ ಮಾಡ್ತೇವೆ.
ಚಂದ್ರಶಾಲೆ ಏನು ವಿಶೇಷತೆ?
ಚಂದ್ರಶಾಲೆ ಅಂದರೆ ಏನೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂತಹ ಸಭೆಗಳು, ಸಮಾರಂಭಗಳು, ಮೀಟಿಂಗ್ಗಳು ಅಥವಾ ಚರ್ಚೆಗಳು ಇವೆಲ್ಲ ನಡೀತಕ್ಕಂತಹದ್ದು ಚಂದ್ರಶಾಲೆಯಲ್ಲಿ. ಮತ್ತೆ ದೇವಾಲಯಕ್ಕೆ ಈಗ ಎಲ್ಲಿಂದನೋ ಬರ್ತಾರೆ ಬಹಳಷ್ಟು ಜನ. ಬಂದಾವಾಗ ಕೂತು ವಿಶ್ರಾಂತಿ ಬೇಕಲ್ವಾ? ಈಗ ಬಂದ ತಕ್ಷಣ ಸೀದಾ ದೇವರ ದರ್ಶನ ಹೋದ್ರೆ ನಮ್ಮ ಮಾನಸಿಕ ಸ್ಥಿತಿ ಅಷ್ಟೊಂದು ಸರಿ ಇರೋದಿಲ್ಲ. ಕೂತು ವಿಶ್ರಾಂತಿ ಪಡೆದು ಸಹ ದೇವರ ದರ್ಶನ ಮಾಡುವಂಥದ್ದು, ಅಥವಾ ದೇವರ ದರ್ಶನವನ್ನು ಮಾಡಿ ದೇವರನ್ನು ಧ್ಯಾನಿಸುತ್ತಾ ಕೂತ್ಕೊಳ್ಳುವಂತಹ ಒಂದು ಜಾಗಕ್ಕೆ ಚಂದ್ರಶಾಲೆ ಅಂತ ಹೇಳಿ ಕರಿತೀವಿ ನಾವು.
ಇದು ಏನು ಅಲ್ಲಿ ಭೀಮೇಶ್ವರ ಮಾದರಿಯಲ್ಲಿದೆ ಅಂತ ಹೇಳಿದ್ರಲ್ಲ, ಯಾವ ರೀತಿ ಸರ್?
ಭೀಮೇಶ್ವರದಲ್ಲಿ ಯಾವ ರೀತಿ ಮಾದರಿ, ಇಲ್ಲಿ ಯಾವ ರೀತಿ ಮಾದರಿ ನೋಡಿ. ಸಾಮಾನ್ಯವಾಗಿ ಭೀಮೇಶ್ವರದ ಏನು ಬಸವ ಮಂಟಪ ಇದೆಯಲ್ವಾ, ಇದೇ ರೀತಿಯ ಕಲ್ಲುಗಳನ್ನು, ಇದೇ ರೀತಿಯ ಆಕೃತಿಯ ಕಲ್ಲುಗಳನ್ನು, ಕಂಬಗಳನ್ನು ಅಲ್ಲಿ ನಾವು ನೋಡಬಹುದು. ಆ ಕಂಬಗಳಲ್ಲಿರ್ತಕ್ಕಂತಹ ರಚನೆಗಳು ಸಹ ಅಲ್ಲಿಯ ರಚನೆಗಳಿಗೆ ಈ ರಚನೆಗಳು ಪ್ರೇರಣೆ, ಈ ರಚನೆಗಳಿಗೆ ಅಲ್ಲಿಯ ರಚನೆಗಳು ಪ್ರೇರಣೆ. ಅದಕ್ಕಿಂತ ಪೂರ್ವದಲ್ಲಿ ಇದು ನಿರ್ಮಾಣ ಆಗಿರತ್ತೆ ಇದು. ಹಾಗಾಗಿ ಇಲ್ಲಿರ್ತಕ್ಕಂತಹ ಮೊದಲನೆಯದಾಗಿ ಹಾಸುಗಳು,
ಓ, ಎಷ್ಟು ಸಖತ್ತಾಗಿದೆ ಸರ್, ಕಲ್ಲಿಂದು.
ಕಲ್ಲಿನ ಹಾಸು ನೋಡ್ರಿ ಇದು. ಇದು ನಾವೆಲ್ಲ ಇವಾಗ ಏನು ಮಾಡ್ತೀವಿ, ಹೆಂಚುಗಳನ್ನು ಹಾಕ್ತೀವಿ, ಶೀಟ್ಗಳನ್ನು ಹಾಕ್ತೀವಿ, RCC ಸ್ಲ್ಯಾಬ್ಗಳ.
ಇದೇ ಮಾದರಿ ಕಾಪಿ ಮಾಡಿರೋದು ನಾವಿವಾಗ.
ಹೌದು, ಇದನ್ನೇ ನಾವು ಕಾಪಿ ಮಾಡಿರ್ತಕ್ಕಂತಹದ್ದು. ಹಾಗಾಗಿ ಈ ಕಲ್ಲುಗಳಿದಾವಲ್ವಾ, ಈ ಎರಡು ಕಲ್ಲುಗಳನ್ನು ಸಂಧಿಸಿ ಅವು ಓಟಗಳನ್ನು, ಅಂದರೆ ಮಳೆ ನೀರು ಬಿದ್ದಿರ್ತಕ್ಕಂಥದ್ದು ಸೀದಾ ನೇರವಾಗಿ ಹೋಗಬೇಕು. ಹಾಗೆ ಮಾಡಿ ಆ ಎರಡು ಕಲ್ಲುಗಳು ಸಂಧಿಸುವ ಜಾಗದಲ್ಲಿ ಒಂದು ಕಾಲುವೆಗಳನ್ನು ಮಾಡಿ ಆ ಒಂದು ಕಲ್ಲನ್ನು ಅಲ್ಲಿ ಜೋಡಿಸಿರ್ತಾರೆ. ಇದು ಕಾಲುವೆ ಇದು.
ಇಲ್ಲಿಂದ ನೀರು ಬರುತ್ತೆ. ಹಾಗೆಯೇ ಇಡೀ ಸಂಪೂರ್ಣ ಬಸದಿ ಅದೇ ರೀತಿಯಾಗಿ ಕಟ್ಟಲ್ಪಟ್ಟಿದೆ. ಹಾಗಾಗಿ ಇದೇ ಮಾದರಿ ಅಲ್ಲಿ ಭೀಮೇಶ್ವರದಲ್ಲಿ ನಾವು ನೋಡಿರೋದು.
ಅಲ್ಲಿ ನೋಡಿದ್ ಬನ್ನಿ, ಬನ್ನಿ ಒಳಗಡೆ ನೋಡೋಣ. ವಾವ್, ಏನ್ ಸಖತ್ತಾಗಿದೆ ಸರ್.
ತುಂಬ ಸುಂದರವಾಗಿದೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಅಲ್ಲಿರ್ತಕ್ಕಂತಹ ಮಾದರಿಗೂ ಇಲ್ಲಿರ್ತಕ್ಕಂತಹ ಮಾದರಿಗೂ ಹೇಗೆ ಸರ್ ಸಾಮ್ಯತೆ ಇದೆ ಅನ್ನುವಂಥದ್ದನ್ನು ನೀವು ತೋರಿಸಬೇಕು ಅಂದರೆ, ಮೊದಲನೇದಾಗಿ ಇಲ್ಲಿ ನೋಡ್ರಿ, ಈ ಭಾಗದಲ್ಲಿ ಒಂದು ಆನೆ ಈ ಶತ್ರು ಸೈನಿಕರನ್ನು ಅಥವಾ ಇನ್ನೂ ಶತ್ರುಗಳನ್ನು ತಿವಿತಾ ಇರುವಂತಹ ಚಿತ್ರ, ಅದು ಶಕ್ತಿಯ ಸಂಕೇತ ಇಲ್ಲಿದೆ.
ಹೌದು.
ಅದೇ ರೀತಿ ಆ ಭಾಗದಲ್ಲೂ ಸಹ ಕಾಣಬರುತ್ತೆ. ಹಾಗೆಯೇ ಸರ್ಪಬಂಧ ಇದರಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಇದೆ, ನಿಮಗೆ ತೋರಿಸ್ತೇನೆ. ಸರ್ಪಬಂಧ ಇಲ್ಲಿಯೂ ಸಹ ಸರ್ಪಬಂಧ ಇದೆ, ಅಲ್ಲೂ ಸಹ ಸರ್ಪಬಂಧ ಇತ್ತು. ಸರ್ಪಬಂಧ ಅಲ್ಲಿ ಬೇರೆ ಕಡೆ ಇದೆ, ಇಲ್ಲೇ ಇದೆಯಲ್ವಾ ಸರ್ಪಬಂಧ? ಇದಲ್ಲ ಇದಲ್ಲ. ಇದೇ ರೀತಿ ರಚನೆಗಳು ಸಹ ಅಲ್ಲೇ ಇದೆ. ಇದೇ ರೀತಿ ಕಲ್ಲಿನಲ್ಲಿ ಕಡೆದಿರ್ತಕ್ಕಂತಹ ಈ ಸುಂದರ ಆಕೃತಿ ಅಲ್ಲೂ ಇತ್ತು. ಆಮೇಲೆ ಸಮಗಂಟು ಇದು ಸಹ ಅಲ್ಲಿದೆ. ಹಾಗಾಗಿ ಅಲ್ಲಿಯ ರಚನೆ ಇಲ್ಲಿಯ ರಚನೆ ಒಂದೇ ರೀತಿಯಾಗಿರ್ತಕ್ಕಂತಹ ಸಾಮ್ಯತೆಯನ್ನ ಹೊಂದಿದೆ ಅನ್ನುವಂಥದ್ದನ್ನು ಹೇಳಬಹುದು.
ಸರ್, ಇಲ್ಲೊಂದು ಶಾಸನ, ಒಡೆದೋಗಿರೋ ಶಾಸನ ನೋಡ್ತೀವಲ್ಲ, ಬನ್ನಿ. ಇದೇನಿದು?
ಇದು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತ್ರುಟಿತಗೊಂಡಿರ್ತಕ್ಕಂತಹ ಶಾಸನ.
ಕನ್ನಡದಲ್ಲೇ ಇದೆ.
ಹೌದು, ಕನ್ನಡದಲ್ಲೇ ಇದೆ. ಈ ಶಾಸನವನ್ನ KG ಭಟ್ಸೂರಿಯವರು ತಮ್ಮ ಅಧ್ಯಯನ ಗ್ರಂಥದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದರೆ ಇದ್ರ ಕಾಲಘಟ್ಟ ಇದರಲ್ಲಿ ಸಂಪೂರ್ಣ ವಿಚಾರ ವಿಷಯಗಳು ಅದರಲ್ಲಿ ಮೆನ್ಷನ್ ಆಗಿಲ್ಲ, ಯಾಕಂತಂದ್ರೆ ಸಿಕ್ಕಿರಂತೆ ಇದಿಷ್ಟು.
ಅಲ್ಲೊಂದು ದೊಡ್ಡ ಶಾಸನ ಇದೆಯಲ್ಲ ಸರ್.
ಹೌದು, ಇದು ಈ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಸಂಗೀರಾಯ ಮಾಡಿಸಿರ್ತಕ್ಕಂತಹ ಆ ಕಾಲದ ಒಂದು ಶಾಸನ ಇದು.
ಓ ಹೌದಾ?
ಹೌದು ಹೌದು, ಆ ಕಾಲದ ಶಾಸನ ಇದು.
ಏನ್ ಹೇಳುತ್ತೆ ಈ ಶಾಸನ?
ಈ ಶಾಸನ ಇಂಥವರು ನಿರ್ಮಾಣವನ್ನ ಮಾಡಿದ್ರು. ಆ ನಂತರ ಇದಕ್ಕೆ ದತ್ತಿಗಳನ್ನು ಹೇಗೆ ಬಿಡಬೇಕು, ಇದು ದಾನ ಶಾಸನ. ಇದು ದಾನ ಶಾಸನ, ದೇವಸ್ಥಾನಕ್ಕಾಗಿ ದಾನ ಕೊಟ್ಟಿರುವಂತಹ ಶಾಸನ
ದೇವಸ್ಥಾನ ನಿರ್ಮಾಣ ಮತ್ತೆ ದಾನದತ್ತಿಗಳ ಬಗ್ಗೆ ಇಲ್ಲಿ ಹೇಳಲಾಗಿದೆ.
ಇರ್ತಕ್ಕಂತಹ ಶಾಸನ ಇದು.
ಏನ್ ಸರ್ ಇದು ಕಲೆ?
ದ್ವಾರ ಬಾಗಿಲಿನ ಮುಖಮಂಟಪ ಇದು ಶೈಲಿಯಲ್ಲಿ ಕಾಣಿಸ್ಬರುತ್ತೆ ಇದು.
ಹೊಯ್ಸಳರ ಆರ್ಕಿಟೆಕ್ಚರ್ ತರ ಇದೆ.
ಆಮೇಲೆ ಇದು ಇಲ್ಲಿ ಬಂದು ನಿಂತ ತಕ್ಷಣ ಇಲ್ಲಿ ಇದೆಲ್ಲ ಸಂಪೂರ್ಣ ಕ್ಲೋಸ್ ಇದ್ರು ನಾವು ಇದು ಯಾವ ಮಾದರಿಯ ದೇವಾಲಯ, ಒಳಗಡೆ ಯಾವ ದೇವರಿದೆ ಅನ್ನುವಂಥದ್ದು ನೋಡಿದ ತಕ್ಷಣ ಗೊತ್ತಾಗತ್ತೆ.
ಹೇಗೆ?
ಅಲ್ಲಿ ನೋಡ್ರಿ, ಇಲ್ಲಿ ದ್ವಾರ ಬಾಗಿಲಿನಲ್ಲಿ ತೀರ್ಥಂಕರರ ವಿಗ್ರಹ ಇದೆ.
ಇಲ್ಲಿ ಮೇಲೇನು ಫುಲ್ಲು ಕಂಪ್ಲೀಟ್ ತೀರ್ಥಂಕರರ ಇದ್ದಾರೆ ಆ ಕಡೆ ಕಡೆ.
ಹೌದು ಹೌದು, ಸಂಪೂರ್ಣ ಮೇಲ್ಭಾಗದಲ್ಲೂ ನೀವು ತಾವು ಗಮನಿಸಬಹುದು. ಮೇಲ್ಭಾಗದ ಪಟ್ಟಿಕೆಯಲ್ಲಿ ಇದೆ ನೋಡ್ರಿ, ಇಲ್ಲೊಬ್ರಿದ್ದಾರೆ, ಅಲ್ಲೊಬ್ರಿದ್ದಾರೆ, ಅಲ್ಲೊಬ್ರಿದ್ದಾರೆ.
ಹ್ಮ್ ಹ್ಮ್
ಹೀಗಿರ್ತಕ್ಕಂತಹ ತೀರ್ಥಂಕರರು ಇಲ್ಲಿ ಇದ್ದಾರೆ ಅಂತಂದ್ರೆ ಒಳಭಾಗದಲ್ಲಿ ನಿಚ್ಚಳವಾಗಿ ಹೇಳ್ಬೋದು ಇದು ಜೈನ ಬಸದಿ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಒಳಗಡೆ ಚಂದ್ರನಾಥ ತೀರ್ಥಂಕರರು ಇರ್ತಕ್ಕಂತಹ ಬಸದಿ ಆಗಿತ್ತಿದು.
ಓಕೆ ಸರ್, ಇಲ್ಲಿ ನೋಡಿ ಸರ್, ಒಳಗಡೆಯಿಂದ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ.
ಹಾ ನೋಡ್ರಿ, ಇದು ಇಲ್ಲ, ಮಳೆ ನೀರು ಬರೋದಿಲ್ಲ.
ಒಂದ್ ಸ್ವಲ್ಪನೂ ಗ್ಯಾಪ್ ಕೊಟ್ಟಿಲ್ಲ, ಮಳೆ ನೀರು ಬರಲ್ಲ ಅನ್ಸುತ್ತಲ್ಲ.
ಇತ್ತೀಚೆಗೆ ಸ್ವಲ್ಪ ಲೀಕೇಜ್ ಆಗ್ತಾ ಇದೆ, ಅದು ಕಾಲದ ಮಹಿಮೆ ಬಿಡ್ರಿ, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಮೂಲತಃವಾಗಿ ಅದರಲ್ಲಿ ನೀರು ಬರ್ತಾ ಇರಲಿಲ್ಲ.
ಓಕೆ
ಅಷ್ಟು ಸುಂದರವಾಗಿ ಇದನ್ನ ನಿರ್ಮಾಣ ಮಾಡಲಾಗಿತ್ತು.
ಸರ್, ಇದೆಲ್ಲ ಏನಿದು ಹಿಂಗಿಟ್ಟಿದಾರಲ್ಲ, ಇದ್ರ ಮುಂದೆ ಏನೋ ಕಂಬ ಇತ್ತಾ?
ಇದನ್ನ ನಮ್ಮಲ್ಲಿ ಇಲ್ಲಿ ಬಲಿಪೀಠ ಅಂತ ಹೇಳಿ ಕರಿತೇವೆ.
ಇಷ್ಟೇ ಅದ್ರ ಮಾದರಿ.
ಹೌದೌದು, ಇಷ್ಟೇ ಮಾದರಿ. ಈಗ ನಮ್ಮಲ್ಲಿ ಆರಾಧನೆ ಮಾಡ್ತೇವೆ. ಆರಾಧನೆ ಮಾಡಿದವಾಗ ಬಲಿ ಕೊಡುವಂತಹದ್ದು ಇದೆಯಲ್ವಾ, ತೆಂಗಿನಕಾಯಿಯನ್ನು ಹೊಡೆಯುವಂಥದ್ದು.
ಓಹೋ, ತೆಂಗಿನಕಾಯಿ ಹೊಡೆಯೋದಕ್ಕೇನೆ ಸಪ್ರೇಟಾಗಿ ಈ ಥರ ಬಲಿಪೀಠ ಅಂತ.
ಹಾಗಾಗಿ ಬಲಿಪೀಠ ಅಂತಂದು ಹೇಳಿ ನಾವು ಆ ಕಾಲದಲ್ಲಿ ಮಾಡ್ತಾ ಇದ್ದೇವೆ.
ಹ್ಞೂ, ಅಂದರೆ ಇದು ಎರಡು ಥರ ನಿರ್ಮಾಣ, ಕಲ್ಲು ಮತ್ತು ಈ ಥರ ಜಂಬಿಟ್ಟಿಗೆ.
ಹೌದು, ಜಂಬಿಟ್ಟಿಗೆ ಮತ್ತು ಕಲ್ಲು. ಇಲ್ಲಿ ಸಾಮಾನ್ಯವಾಗಿ ಈ ಗೇರುಸೊಪ್ಪ ಅರಸರು ಹಾಗೂ ಹಾಡುವಳ್ಳಿ ಅರಸರು ಗರ್ಭಗೃಹವನ್ನ ಕಲ್ಲಿನಿಂದಲೇ ನಿರ್ಮಾಣ ಮಾಡ್ತಾರೆ. ಕಲ್ಲಿನಿಂದಲೇ ಸಂಪೂರ್ಣ ಗರ್ಭಗೃಹ. ಒಂದು ವೇಳೆ ಅದಕ್ಕೆ ಗೋಡೆ ಬೇಕು ಅಂತಂದ್ರೆ ಸದ್ಯಕ್ಕೆ ಕಲ್ಲಿದ್ರೆ ಕಲ್ಲು ಹಾಕ್ತಾರೆ, ಇಲ್ಲ ಅಂತ ಜಂಬಿಟ್ಟಿಗೆಯನ್ನೇ ಬಳಸ್ತಾರೆ. ನಾವು ಗೇರುಸೊಪ್ಪದಲ್ಲೂ ಸಹ ಅದೇ ರೀತಿ ನೋಡಿದೀವಿ, ಇಲ್ಲೂ ನೋಡ್ತೀವಿ.
ಹೌದು, ಕಲ್ಲು ಮತ್ತು ಜಂಬಿಟ್ಟಿಗೆ ಮಿಶ್ರಣ ಮಾಡಿದೆ.
ಜಂಬಿಟ್ಟಿಗೆಯನ್ನ ಬಳಸ್ತಾರೆ. ಸಾಮಾನ್ಯವಾಗಿ ಸುತ್ತ ಕಾಂಪೌಂಡನ್ನು ಜಂಬಿಟ್ಟಿಗೆಯಿಂದಲೇ ಮಾಡಿರ್ತಾರೆ.
ಅದೇನು ಸರ್ ಅಲ್ಲಿ ಬೇರೆ ಥರ ಒಂದು ಹಾವಿನ ಶೇಪ್ ಇದೆಯಲ್ಲ?
ಇದೆಯಲ್ಲ, ಇದು ನಾವು ಈಗಿನ ಕಾಲದಲ್ಲಿ ಈ ಹೆಂಚಿನ ಮನೆಯಲ್ಲಿ ಕೊಪ್ಪರದ ಹಂಚು ಅಂತ ಹೇಳಿ ಕರಿತೇವೆ. ಎಲ್ಲ ಹಂಚುಗಳು ಮೂಲೆಯನ್ನು ಸಂಧಿಸ್ತಾವಲ್ವಾ, ಅಲ್ಲಿ ನಾವು ಮೂಲೆ ಹಂಚು ಅಥವಾ ಕೊಪ್ಪರದ ಹಂಚು ಅಂತ ಹೇಳಿ ಇಡ್ತೇವೆ.
ಓ, ಅಲ್ಲಿ ಇದೆಯಲ್ಲ.
ಅಲ್ಲಿದೆ ನೋಡ್ರಿ, ಅಲ್ಲಿದೆ ನೋಡ್ರಿ, ಡಿವೈಡ್ ಆಗತ್ತೆ ನೀರು.
ಹಾಂ ಹಾಂ ಹಾಂ, ಎರಡು ಕಡೆ ಡಿವೈಡ್ ಆಗುತ್ತೆ ಮಳೆ.
ಎರಡೂ ಕಲ್ಲುಗಳು ಸಂಧಿಸುವ ಜಾಗ ಮಳೆ ನೀರು ಡಿವೈಡ್ ಆಗೋದಕ್ಕೆ ಮಾಡಿರ್ತಕ್ಕಂಥದ್ದು. ಅದು ಪೂರ್ಣ ಕಲ್ಲಿನಿಂದಲೇ. ಅದೇ ಕಲ್ಲಿನ ತುದಿಯ ಭಾಗ ಇಲ್ಲಿ ಸರ್ಪಮುಖವನ್ನು ಇಟ್ಟು ಅದು ಆಕಾರಕ್ಕೆ ಮತ್ತು ಅಲಂಕಾರಕ್ಕಾಗಿ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಸರ್ಪಮುಖವನ್ನು ಇಟ್ಟು ಇದನ್ನು ಇಲ್ಲಿ ಹಾಕಿದ್ರು. ಅದು ಕಾಲದ ಒಂದು ದಾಳಿಗೆ ಸಿಲುಕಿ ಇದು ಬಿದ್ದೋಗಿದೆ. ಇಲ್ಲಿ ನೋಡ್ರಿ, ಲಾಕ್ ಸಿಸ್ಟಮ್ ಇದು ಲಾಕ್ ಸಿಸ್ಟಮ್ ಗ್ರಿಪ್ಪಿಗಾಗಿದು.
ಓ, ಗ್ರಿಪ್ಗೆ ಒಂದಕ್ಕೊಂದು ಕನೆಕ್ಟ್ ಆಗೋ ರೀತಿಯಾಗಿ.
ಹೌದು ಹೌದು ಹೌದು.
ಹ್ಞೂ
ಇದೇ ರೀತಿಯಾಗಿರ್ತಕ್ಕಂತಹ ಸರ್ಪದ ಒಂದು ಆಕೃತಿಯ ಈ ಕೊಪ್ಪರದ ಹಂಚನ್ನು ನಾವು ನಿನ್ನೆ ಇದರಲ್ಲೂ ನೋಡಿದ್ದೀವಿ, ಭೀಮೇಶ್ವರದಲ್ಲಿ.
ಸರ್, ಈ ಕಾಂಪೌಂಡ್ ವ್ಯವಸ್ಥೆ ಎಲ್ಲ ಮುಂಚೆನೇ ಇತ್ತಾ?
ಇತ್ತು, ಮೊದಲಿತ್ತು, ಆದರೆ ಶಿಥಿಲವಾಗಿತ್ತು. ಇಲ್ಲಿರ್ತಕ್ಕಂಥ ಬಳಸಿರ್ತಕ್ಕಂತಹ ಬಹುತೇಕ ಕಲ್ಲುಗಳು ಹಳೆಯ ಕಲ್ಲುಗಳನ್ನೇ ಬಳಸಿ ಮತ್ತೆ ಕಾಂಪೌಂಡನ್ನು ಮಾಡಿರ್ತಕ್ಕಂಥದ್ದು.
ಓಕೆ, ಈ ರೀತಿಯಂಥ ಕಾಂಪೌಂಡ್ಗಳನ್ನ ಇಷ್ಟು ದೊಡ್ಡದಾಗಿ ನಿರ್ಮಾಣ ಮಾಡೋದಕ್ಕೆ ಕಾರಣ ಏನು?
ಇಲ್ಲ, ಅದು ಸಾಮಾನ್ಯವಾಗಿ ದೇವಾಲಯಕ್ಕೆ ಒಂದು ಭದ್ರತೆ. ಈಗ ಏನಾಗತ್ತೆ ಅಂತಂದರೆ, ಬಸದಿ ಅಥವಾ ದೇವಾಲಯವನ್ನು ಕಟ್ಟಿದವಾಗ ನಾವು ಓಪನ್ ಆಗಿ ಇಟ್ವಿ ಅಂತಂದರೆ ಅದಕ್ಕೆ ಏನಾದರೂ ಒಂದು ದಾಳಿ ಆಗತ್ತೆ ಅಥವಾ ಜಲಚರಗಳು ಅಥವಾ ಜೀವಿಗಳು ಏನಾದರೂ ಅದಕ್ಕೆ ಮಾಡಬಹುದು, ತೊಂದರೆ ಉಂಟು ಮಾಡಬಹುದು ಅನ್ನೋ ದೃಷ್ಟಿಯಿಂದ ಕಾಂಪೌಂಡ್ ಇದ್ದಾವಾಗ ಸುಲಭವಾಗಿ ಅದು ದಾಟಿ ಬರೋದಿಲ್ಲ ಅವು. ಅದೇ ರೀತಿಯಾಗಿರ್ತಕ್ಕಂತಹ ಒಂದು ಕೊಪ್ಪರದ ಹೆಂಚು ಅಂತ ಹೇಳಿದ್ನಲ್ವಾ, ಅದೇ ಮಾದರಿ ಇಲ್ಲೂ ಸಹ ಬಿದ್ದಿದೆ ನೋಡ್ರಿ. ಇದು ಯಾರು ಕೆಡಗಿದ್ದಲ್ಲ, ತಾನಾಗಿ ಅದೇನಾಗುತ್ತೆ ಬಿದ್ದೋಗಿದೆ ಅದು. ಆಮೇಲೆ ಇದೆಲ್ಲ ಸಾಮಾನ್ಯವಾಗಿ ಬಹುತೇಕ ಇವುಗಳಿಗೆ ಏನು ಬಸದಿಗಳಿಗೆ ಇದೇ ರೀತಿಯಾಗಿರ್ತಕ್ಕಂತಹ ಕಾಂಪೌಂಡ್ಗಳನ್ನು ನಾವು ನೋಡ್ಬೋದು. ಗೇರುಸೊಪ್ಪದಲ್ಲೂ ಸಹ ಇದೆ, ಚತುರ್ಮುಖ ಬಸದಿಗೂ ಇತ್ತು, ಅದು ಬಿದ್ದೋಗಿದೆ. ಅದು ನೇಮಿನಾಥ ಸ್ವಾಮಿ ಬಸದಿಗೂ ಇತ್ತು, ಬಿದ್ದೋಗಿದೆ. ಆನಂತರ ಅಲ್ಲೂ ಸಹ ಚಂದ್ರನಾಥ ಸ್ವಾಮಿ ಬಸದಿ ಇತ್ತು, ಅದು ಸಹ ಶಿಥಿಲವಾಗಿ ಹೋಗಿದೆ. ಎಲ್ಲದಕ್ಕೂ ಕಾಂಪೌಂಡ್ ಇತ್ತು.
ಓಕೆ, ಇಲ್ಲಿ ಹೊರಗಡೆ ಎಲ್ಲ ಏನೇನೋ ಬಿದ್ದೋಗ್ಬಿಟ್ಟಿದೆ ಅಲ್ಲ ಸರ್?
ಇವೆಲ್ಲ ದೇವಸ್ಥಾನದ ಬಸದಿಯ ಅವಶೇಷಗಳೇ ಇವು. ಇವೆಲ್ಲ ಬಸದಿಯ ಅವಶೇಷಗಳು ನೋಡ್ರಿ. ಇದು ಹಾಸು ಕೆಳಗಡೆ ಕೆಳಭಾಗದ ಪಟ್ಟಿಕೆ, ಹಾಸಿನ ಪಟ್ಟಿಕೆ ಇದು. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಿದ್ದ ಪೀಸ್ ಆಗಿರ್ತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಇಲ್ಲ ಅವು. ಹಾಗೆ ಇದೊಂದು ನಿಷಧಿ ಶಾಸನ.
ವೀರಗಲ್ಲುಗಳು. ನಿಷಧಿ ಶಾಸನ ಏನ್ ಸರ್ ಹಂಗಂದ್ರೆ?
ನಿಷಧಿ ಇದು. ನೋಡ್ರಿ, ಇಲ್ಲಿ ನಿಷಧಿಯಲ್ಲಿ ಮೂರು ಭಾಗಗಳು ಬರ್ತವೆ.
ಹೆಂಗೆ ನಿಷಧಿ ಶಾಸನ ಅಂತ ಹೆಂಗ್ ಗೊತ್ತಾಗುತ್ತೆ?
ಇಲ್ಲಿ ತೀರ್ಥಂಕರರು ಬರ್ತಾರೆ.
ಓಕೆ,
ಇದು 2, 3 ಅಥವಾ 5 ಪಟ್ಟಿಕೆಯ ಮೇಲೆ ಇರ್ತವೆ.
ಈ ತರ ಇಂಟು ಮಾರ್ಕ್ ಇದ್ರೆ ನಿಷಧಿ ಶಾಸನನ?
ಇಂಟು ಮಾರ್ಕ್ ಜೊತೆಗೆ ಇಲ್ಲಿರ್ತಕ್ಕಂತಹ ತೀರ್ಥಂಕರು ಧ್ಯಾನಾಸಕ್ತರಲ್ಲಿರ್ತಾರೆ, ಇವರು ಬೋಧನಾ ಸ್ಥಿತಿಯಲ್ಲಿರ್ತಾರೆ. ಹಾಗೆ ಕೆಳಗಿನ ಪಟ್ಟಿಕೆಯಲ್ಲಿ ಮೆರವಣಿಗೆ ಇರುತ್ತೆ, ಮತ್ತೆ ಬೋಧನೆ ಮಾಡ್ತಕ್ಕಂಥವ್ರು ಮುನಿಗಳಿರ್ತಾರೆ, ಹಾಗೂ ಸ್ತ್ರೀಯರು ಇರ್ತಾರೆ, ಆನಂತರ ಚಾಮರಧಾರಿಗಳಿರ್ತಾರೆ. ಇವರೆಲ್ಲ ಅಂದರೆ ಈ ಮುನಿಗಳ ಸಮಾಧಿಯನ್ನ ಸೂಚಿಸುವಂತಹದ್ದು ನಿಷಧಿ, ಯತಿಗಳು ಅಥವಾ ಮುನಿಗಳ ಸಮಾಧಿ.
ಅದ್ರಲ್ಲಿ ವೆರೈಟಿ ಏನಾರ?
ಅದರಲ್ಲಿ ಮೂರು ವೆರೈಟಿ ಬರುತ್ತೆ.
ಓಕೆ
ಒಂದು ನಿಷಧಿ ಕಲ್ಲು, ಅಂದರೆ ಕೇವಲ ಈ ರೀತಿ ಚಿತ್ರಗಳು ಮಾತ್ರ ಬರುತ್ತೆ, ಅದನ್ನು ನಿಷಧಿ ಕಲ್ಲು ಅಂತ ಹೇಳ್ತೀವಿ. ಈ ರೀತಿಯ ಚಿತ್ರಗಳ ಜೊತೆಗೆ ಶಾಸನಗಳನ್ನು ಬರೀತಾರೆ. ಆ ಬರೆದಿರ್ತಕ್ಕಂತಹದ್ದು ನಿಷಧಿ ಶಾಸನ. ಅದರ ಜೊತೆಗೆ ಈ ಕೆಲವು ಆಚಾರ್ಯ ಮುನಿಗಳು ಅಥವಾ ಶ್ರೇಷ್ಠ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಮುನಿಗಳಿಗೆ ನಿಷಧಿ ಸ್ತಂಭ ಶಾಸನ ಬರುತ್ತೆ. ಅಂದರೆ ಚೂಪಾದ ಕಂಬವನ್ನು ಅಲಂಕಾರಿಕವಾಗಿ ಅದನ್ನು ಕಡೆದು ಅದರಲ್ಲಿ ಶಾಸನವನ್ನು ಬರೀತಾರೆ. ಈ ಮುನಿಯವರ ಸಮಾಧಿ ಇಂತಹ ಸಂದರ್ಭದಲ್ಲಿ ಸಲ್ಲೇಖನವನ್ನು ವ್ರತವನ್ನು ಸ್ವೀಕರಿಸಿದರು, ತತ್ಪರಿಣಾಮವಾಗಿ ಅದರ ಒಂದು ಕುರುಹಾಗಿ ನೆನಪಾಗಿ ಈ ನಿಷಧಿಯನ್ನು ಮಾಡಲಾಗಿದೆ ಅನ್ನುವಂಥದ್ದು.
ಓಕೆ, ಅಲ್ಲಿ ಪಕ್ಕದಲ್ಲೆಲ್ಲ ಇದೆಯಲ್ಲ ಸರ್ ಇದು?
ಇವೆಲ್ಲ ಸಾಮಾನ್ಯವಾಗಿ ಶಾಸನಗಳು ಮತ್ತು ವೀರಗಳು. ಇದು ಶಾಸನ, ಇದು ಶಾಸನ ಆಗಿರುತ್ತೆ, ಅರ್ಧಂಬರ್ಧ ತ್ರುಟಿತವಾಗಿದೆ. ಅದೇ ರೀತಿ ಇಲ್ಲಿರ್ತಕ್ಕಂತಹ ಶಾಸನವೂ ಸಹ ನೋಡಿ ಸಂಪೂರ್ಣವಾಗಿರ್ತಕ್ಕಂತಹ ಕನ್ನಡದ್ದದು, ಇವು ಸಹ ತ್ರುಟಿತಗೊಂಡಿರ್ತಕ್ಕಂತಹ ಶಾಸನ.
ಓಹೋ.
ಇಲ್ಲೆಲ್ಲ ಕನ್ನಡ ಅಕ್ಷರಗಳನ್ನು ಸ್ಪಷ್ಟವಾಗಿ ಗುರುತಿಸ್ಬೋದು.
ಅಂದ್ರೆ ಅವರ ಆಡಳಿತ ಭಾಷೆ ಯಾವ್ದಾಗಿತ್ತು ಅದ್ರಲ್ಲೇ ಶಾಸನಗಳನ್ನ ಬರೆಸ್ತಾ ಇದ್ದಿದ್ದಾ?
ಅದರಲ್ಲೇ ಶಾಸನ ಇತ್ತು, ಅದರಲ್ಲೇ ಶಾಸನ. ಇಡೀ ಗೇರುಸೊಪ್ಪ ಮತ್ತು ಹಾಡುವಳ್ಳಿ ಇತಿಹಾಸವನ್ನು ತೆಗೆದುಕೊಂಡ್ರೆ ಎರಡು ಶಾಸನಗಳು ಪ್ರಾರಂಭದಲ್ಲಿ ಸಂಸ್ಕೃತವನ್ನು ಉಲ್ಲೇಖನ ಮಾಡುತ್ತೆ, ಆ ನಂತರ ಅದು ಸಂಪೂರ್ಣವಾಗಿ ಕನ್ನಡದಲ್ಲೇ ಮುಂದುವರ್ಕೊಂಡು ಹೋಗುತ್ತೆ.
ಸರ್, ನಿಷಧಿ ಶಾಸನದ ಬಗ್ಗೆ ಹೇಳಿದ್ರಲ್ಲ, ಇವಾಗ ಮುನಿಗಳ ಬಗ್ಗೆ ಮಾತಾಡ ಬಂದಾಗ ಅವರು ಯಾವ ರೀತಿ ಸಾವನ್ನ ಒಪ್ತಾರೆ ಸರ್? ಅವ್ರು ಯಾವ ರೀತಿ ದೇಹ ತ್ಯಾಗ ಮಾಡ್ತಾರೆ?
ತುಂಬ ಇಂಪಾರ್ಟೆಂಟ್. ಈಗ ನಮ್ಮಲ್ಲಿ ಸಲ್ಲೇಖನ ವ್ರತವನ್ನು ಸ್ವೀಕರಿಸಿ ದೇಹ ತ್ಯಾಗವನ್ನು ಮಾಡುವಂಥದ್ದಕ್ಕೆ ನಾವು ಮರಣ ಮಹೋತ್ಸವ ಅಂತ ಹೇಳಿ ಕರಿತೇವೆ.
ಮರಣ ಮಹೋತ್ಸವ,
ಸಾವನ್ನ ಮರಣ ಮಹೋತ್ಸವ ಅಂತ ಹೇಳಿ ನಮ್ಮ ಧರ್ಮದಲ್ಲಿ ಕರೆಯ.
ಸಾವನ್ನ ಸಂಭ್ರಮಿಸೋದು ಅತಿ ವಿರಳ ಸರ್. ವಿರಳ ಅಂದ್ರೆ ವಿರಳ.
ಅತಿ ವಿರಳ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಇವತ್ತು ಗೃಹಸ್ಥನಾಗಿದ್ದೇನೆ, ಬಾಲ್ಯಾವಸ್ಥೆಯನ್ನು ಕಳೆದಿದ್ದೇನೆ, ಸುಖ ಸಂತೋಷ ನೆಮ್ಮದಿ ಸಂಪಾದನೆ ಎಲ್ಲ ಆಗಿದೆ. ಹಾಗಾದ್ರೆ ಮನುಷ್ಯ ಇನ್ನೇನು ಮಾಡಬೇಕು ಸಾಧನೆ? ಇನ್ನೇನು ಇಲ್ಲ, ಮುಗೀತು, ನನಗೊಂದು ವಯಸ್ಸಾಗಿದೆ, ಇನ್ನು ಆಗದೇ ಇರುವಂಥ, ಅಂದರೆ ಸಾಧನೆ ಮಾಡಲಿಕ್ಕೆ ಆಗದೇ ಇರುವಂತಹ ಕಾಲ. ಆಗ ನಾನೇನು ಮಾಡ್ತೇನೆ ಅಂತಂದರೆ, ಈಗ ನಮ್ಮಲ್ಲಿ ಭಗವಂತನ ದಾರಿಯಲ್ಲಿ ನಾನು ಹೋಗಬೇಕು ಅನ್ನುವಂಥದ್ದು, ಅವ್ರದ್ದು ಮಾರ್ಗವನ್ನು ತೋರಿಸ್ತಾರೆ, ಆ ಮಾರ್ಗದಲ್ಲಿ ನಾನು ಹೋಗಬೇಕು. ಹಾಗಾಗಿ ನಾನು ಆವಾಗ ಏನು ಮಾಡ್ತೀನಿ, ನನಗೆ ಸಾಕಪ್ಪ, ನನಗೆ ಸಂಪೂರ್ಣವಾಗಿ ನಾನು ತೃಪ್ತಿಯ ಜೀವನವನ್ನು ಹೊಂದಿದ್ದೇನೆ, ಸಲ್ಲೇಖನವನ್ನು ತೆಗೆದುಕೊಳ್ತೇನೆ. ಸಲ್ಲೇಖನ ಅಂತಂದರೆ ಏನು? ಹಂತ ಹಂತವಾಗಿ ಪ್ರತಿ ದಿನದಿಂದ ದಿನಕ್ಕೆ ಆಹಾರವನ್ನು ಕಡಿಮೆ ಮಾಡ್ಕೊಳ್ತಾ, ನೀರನ್ನು ಕಡಿಮೆ ಮಾಡ್ಕೊಳ್ತಾ, ಹಾಗೆಯೇ ಪಾನೀಯ ಅಂದರೆ ನೀರು ಸಹ ಸೇರುತ್ತದ್ರಲ್ಲಿ, ಅವನ್ನೆಲ್ಲವನ್ನ ಕಡಿಮೆ ಮಾಡಿ ದೇಹವನ್ನು ತ್ಯಾಗ ಮಾಡುವಂತಹದ್ದೇ ಸಲ್ಲೇಖನ ವ್ರತ. ದಿನದಲ್ಲಿ ಒಂದು ಆಹಾರ, ಮುನಿಗಳ ಆಹಾರ ಚರ್ಯೆಯೇ ಹಾಗೆ, ದಿನಕ್ಕೊಂದು ಆಹಾರ, ಅವ್ರ ಕೈಯಲ್ಲೇ ಆಹಾರವನ್ನು ತೆಗೆದುಕೊಳ್ಳುವಂಥದ್ದು. ಸಕ್ಕರೆ ಇರೋದಿಲ್ಲ, ಉಪ್ಪಿರೋದಿಲ್ಲ, ಖಾರ ಇರೋದಿಲ್ಲ. ಆಮೇಲೆ ಒಂದೇ ಬಾರಿ ನೀರನ್ನು ತೆಗೆದುಕೊಳ್ಳುವಂಥದ್ದು. ಆ ಸಂದರ್ಭದಲ್ಲಿ ಏನಾದರೂ ತೊಂದರೆಗಳಾದವು, ಅದರಲ್ಲಿ ಕಸ ಕಡ್ಡಿಗಳು ಬಂತು ಅಂದರೆ ಅಲ್ಲಿಗೆ ಅದನ್ನು ಮುಚ್ಚಿಬಿಡ್ತಾರೆ ಕೈ, ಮತ್ತೆ ಅವರು ಆಹಾರವನ್ನು ಪಡೆಯೋದಿಲ್ಲ, ಮತ್ತು ಮಾರನೇ ದಿನನೇ ಆಯಿತು. ಹೀಗೆ ಆಹಾರವನ್ನು ಮಾಡ್ತಾರೆ. ಇದೇ ರೀತಿಯ ಆಹಾರ ಕಡಿಮೆ ಪ್ರಮಾಣಗೊಳ್ತಾ ಗೊಳ್ತಾ ಗೊಳ್ತಾ 48 ದಿನಗಳ ಕಾಲ ನಡೆಯುತ್ತದೆ. ಒಂದು ಮಾತಿನಲ್ಲಿ ಏನು ಹೇಳ್ತಾರೆ ಅಂತಂದರೆ, ಸಂಪೂರ್ಣ ಆಹಾರವನ್ನು ವರ್ಜಿಸಿದ ಬಳಿಕವೂ 48 ದಿನ ಬದುಕಿರುವ ಉದಾಹರಣೆ ಇದೆ ಅಂತ ಪುರಾಣದಲ್ಲಿ ಹೇಳ್ತಾರೆ. ಇಲ್ಲೂ ಒಂದು ಉದಾಹರಣೆ ಇದೆ. ಒಬ್ಬ ರಾಜ ಬರ್ತಾನೆ, ಇದೇ ಸಂಗೀತಪುರದ ರಾಜ, ಈ ಸಂಗೀರಾಯನ ಸಹೋದರ.
ಯಾವ ರಾಜ?
ಆ ಸಂಗೀರಾಯನ ಸಹೋದರ ತನಗೇನು ಬೇಡ, ನನಗೆ ರಾಜ್ಯ ಬೇಡ, ಬೊಕ್ಕಸ ಬೇಡ, ಭಂಡಾರ ಬೇಡ, ಜೀವನವೇ ಬೇಡ, ನಾನು ಸಲ್ಲೇಖನವನ್ನು ತೆಗೆದುಕೊಳ್ತೀನಿ ಅಂತ ಹೇಳ್ತಾರೆ. ಪುರಜನರೆಲ್ಲ ಅದನ್ನು ತಡಿಲಿಕ್ಕೆ ಹೋಗ್ತಾರೆ, ಯಾರ ಮಾತನ್ನು ಆತ ಕೇಳೋದಿಲ್ಲ. ತಾನು ಒಟ್ಟು 22 ದಿನ ಉಪವಾಸ ಇದ್ದು 23ನೇ ದಿನಕ್ಕೆ ಆತ ಅಂದರೆ ಮರಣವನ್ನು ಹೊಂದುತ್ತಾನೆ. ಸೊ ಈ ಉದಾಹರಣೆ ಇಲ್ಲೇ ಇದೆ.
ರಾಜನೇ ಆಗಿ ಮಾಡಿದ್ರೆ ಹೇಗೆ ಸರ್?
ಅಂದರೆ ಏನೋ ಒಂದು ವೈಯಕ್ತಿಕವಾಗಿರ್ತಕ್ಕಂತಹ ತ್ಯಾಗ ಮನೋಭಾವನೆ ಬರುತ್ತೆ, ನನಗೆ ಬೇಡಪ್ಪ ಇದು ಸಾಕು, ನಾನು ತಮ್ಮ ರಾಜ್ಯವನ್ನು ನಡ್ಸ್ಕೊಂಡು ಹೋಗಲಿ, ಅವನಿಗೆ ಸರ್ವ ಸಕಲವನ್ನು ನನ್ನ ಒಂದು ತಪ ಶಕ್ತಿ ಅವನಿಗೆ ಸೇರಲಿ, ನನಗೇನು ಬೇಡ ಅನ್ನುವಂತಹ ಮನಸ್ಥಿತಿಯವರು ಇದ್ದಾರೆ.
ಓಕೆ. ಅದಾದ್ಮೇಲೆ ನಂತರ ಅಂತ್ಯ ಸಂಸ್ಕಾರ ಎಲ್ಲ ಯಾವ ರೀತಿ ಮಾಡ್ತಾರೆ?
ಅವರನ್ನು ಸಾಮಾನ್ಯವಾಗಿ ಅಂತ್ಯ ಸಂಸ್ಕಾರ ಈಗೇನು ಪದ್ಮಾಸನದಲ್ಲಿ ಕೂತಿರ್ತಾರೆ ಹಾಗೇ ಕೂರಿಸಿ ಅವರನ್ನು ಈ ಗಂಧ, ಚಂದನ, ತೆಂಗಿನ ಕೊಬ್ಬರಿ ಇವುಗಳನ್ನೆಲ್ಲ ಬಳಸಿ ಬೆಂಕಿ ಇಡುವುದರ ಮುಖಾಂತರ ಅವರನ್ನು ಸುಡುವುದರ ಮುಖಾಂತರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಕೆಲವು ಬಹಳಷ್ಟು ಕಡೆ ಮುನಿ ಸಮಾಧಿಯನ್ನು ಕಲ್ಲಿನಿಂದ ಕಟ್ತಾರೆ, ಕೆಲವು ಕಡೆ ಕಟ್ತಾರೆ, ಕೆಲವು ಕಡೆ ಅದಕ್ಕೆ ಅಲಂಕಾರಿಕವಾಗಿ ಕಲ್ಲುಗಳನ್ನೇ ಬಳಸಿ ಮಾಡಿದ್ದು ಸಹ ಉದಾಹರಣೆಗಳಿದ್ದಾವೆ. ಆಯಾ ಕಾಲಘಟ್ಟಕ್ಕೆ ಅವರ ಆಸಕ್ತಿಯ ಮತ್ತು ಅವರ ಶಿಷ್ಯಂದಿರ ಒಂದು ಆಸಕ್ತಿಯ ಮೇಲೆ ಅವೆಲ್ಲ ಕಟ್ಟಲ್ಪಟ್ಟಿರುತ್ತೆ.
ಇದೇನಿದು ಸರ್ ಸೀಕ್ರೆಟ್ ಏನಾದ್ರು ಸುರಂಗ ಮಾರ್ಗನ ಹೇಗೆ ಏನು?
ಸುರಂಗ ಮಾರ್ಗ ಅಂತ ಅಂದ್ಕೊಳ್ಳೋದ್ಕಿಂತ ಬಸದಿಯ ಬಾವಿ ಅಂತ ಅಂದ್ಕೊಳ್ಬೋದು.
ಓ, ಬಸದಿ ಬಾವಿ, ಬಸದಿಗೊಂದು ಬಾವಿ,
ಬಸದಿಗೊಂದು ಬಾವಿ. ಇದೊಂದು ಬಾವಿ ಇತ್ತು. ಈಗ ನೀರು ಹಾರು ಹೋಗಿದೆ, ಅದರಲ್ಲಿ ನೀರಿಲ್ಲ ಇವಾಗ.
ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು ಹೌದು, ಕ್ಲೋಸ್ ಆಗಿದೆ.
ಆವಾಗ್ಲೇ ಇದು ಗ್ಯಾಪ್ ಕೊಟ್ಟಿದ್ರಾ? ಗ್ಯಾಪ್ ಕೊಟ್ಟು ಕನ್ಸ್ಟ್ರಕ್ಷನ್ ಮಾಡಿದ್ರಾ?
ಇಲ್ಲ, ಇದು ಇತ್ತೀಚಿನ ಕನ್ಸ್ಟ್ರಕ್ಷನ್ನು. ಹಳೆ ಕನ್ಸ್ಟ್ರಕ್ಷನ್ ಅಷ್ಟು ಬಿದ್ದೋಗಿದೆ, ಹೊಸದಾಗಿ ಮತ್ತೆ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ.
ಇದೇನಿದೆ ಸರ್ ಪಕ್ಕದಲ್ಲಿ ನೋಡ್ತಾ ಇದ್ದೀವಲ್ಲ?
ಪಕ್ಕದಲ್ಲಿರ್ತಕ್ಕಂತಹದ್ದು ಒಂದು ಬಸದಿ. ಸಾಮಾನ್ಯವಾಗಿ ಬಸದಿಯನ್ನ ಈಗ ಒಂದೇ ತೀರ್ಥಂಕರನ್ನ ಇಟ್ಟು ಕಟ್ತಾರೆ, ಇಲ್ಲವೇ ಬೆಸ ಸಂಖ್ಯೆಯಲ್ಲಿ ತ್ರಿಕೂಟ, ಆಮೇಲೆ ಚತುರ್ಮುಖ, ಆಮೇಲೆ ಪಂಚಕೂಟ, ಈ ರೀತಿಯಾಗಿ ಕಟ್ತಾರೆ. ಅದರಲ್ಲೇನು ವಿಶೇಷತೆ ಅನ್ನುವಂಥದ್ದೇನಿಲ್ಲ. ಹಾಗೆ ಈ ಒಂದು ಬಸದಿಯ ಎರಡೂ ಪ್ರಾಂಗಣದಲ್ಲಿ ಎರಡು ತೀರ್ಥಂಕರರಿದ್ದು, ಕೇಂದ್ರ ಏನು ಮೂಲ ನಾಯಕರು ಅಲ್ಲೊಂದು ಕಡೆ ಇದ್ದಿರೋದ್ರಿಂದ ಮೂರು ನಾಯಕರಿಲ್ಲಿದ್ದು ಬರೋದ್ರಿಂದ ಇದನ್ನು ತ್ರಿಕೂಟಾಲಯ ಅಂತ ಕರೀತಾರೆ.
ಓಕೆ.
ತ್ರಿಕೂಟ ಜಿನಾಲಯ.
ಮೆಟ್ಲುಗಳು ನೋಡಿ ಹೇಗಿದೆ ಅಂತ ಹೇಳಿ. ಓಹೋ, ಇಲ್ಲಿಗೆ ಡೋರ್ ಇತ್ತು ಅನ್ಸುತ್ತೆ, ಬಾಗ್ಲು ಚಿಕ್ಕದಾಗಿ.
ಬಾಗಿಲಿತ್ತು ಇದಕ್ಕೆ. ಹೌದು, ಬಾಗಿಲಿತ್ತು. ಅವೆಲ್ಲ ಕಾಲದ ದಾಳಿಗೆ ಈಗ ಅದ್ರ ಬಗ್ಗೆ ಯಾರು ಆಸಕ್ತಿ ಗಮನ ಇಲ್ಲದೇ ಇದ್ದವಾಗ ಅದೆಲ್ಲ ಬಿದ್ದು ಹೋಗಿದೆ ಅದು. ಹಾ,
ಇಲ್ಲಿ ಯಾರನ್ನ ತೀರ್ಥಂಕರನ್ನ ನೋಡ್ತೀವಿ?
ಇಲ್ಲಿ ತೀರ್ಥಂಕರರು ಯಾರು ಅನ್ನುವಂಥದ್ದು ಚಿಹ್ನೆ ಅಥವಾ ಲಾಂಛನವನ್ನು ನಾವು ಗುರುತಿಸಿ ಹೇಳಬೇಕಾಗತ್ತೆ. ಲಾಂಛನ ಕಾಲದ ದಾಳಿಗೆ ಸಿಲುಕಿ ಏನಾಗಿದೆ, ಅದು ಲಾಂಛನ ಅಳಿಸೋಗಿದೆ. ಹಾಗಾಗಿ ಇಂತಹದ್ದೇ ಅಂತ ನಾವು ಹೇಳುವಂಥದ್ದು ತುಂಬ ಕಷ್ಟ.
ಅಲ್ಲಿ ಪಕ್ಕದಲ್ಲಿ ಇತ್ತಲ್ಲ ಅದು ದೀಪ ಹಚ್ಚೋದ?
ಅದು ದೀಪ ಹಚ್ಚುವಂಥದ್ದು. ಈ ಭಾಗಕ್ಕೆ, ಈ ಎಡಭಾಗದಲ್ಲಿ ಇದೆಯಲ್ವಾ, ಬ್ರಹ್ಮಯಕ್ಷ ಅಥವಾ ಬ್ರಹ್ಮದೇವ ಅಂತ ನಾವು ಕರಿತೇವೆ.
ಓಕೆ, ಅದು ಕಂಪಲ್ಸರಿ ಇರಬೇಕು ಸರ್.
ಕಂಪಲ್ಸರಿ ಪ್ರತಿ ಬಸದಿಯಲ್ಲೂ ಸಹ ಇರತ್ತೆ.
ಇದು ಬೇರೆ ಥರ ಇದೆಯಲ್ಲ, ಅದು ಕಲ್ಲಿನ ಮಾದರಿಯಲ್ಲಿದೆ, ಇದು ಬೇರೆ ಥರ ಮಾಡಿದಿರಲ್ಲ.
ಹಾ, ಇದನ್ನ ಪುನರ್ನಿರ್ಮಾಣ ಮಾಡಿರೋದು. ಈಗ ಅಲ್ಲಿ ಮೇಲೆ ಕೂರಿಸಿರ್ತಕ್ಕಂತಹ ಕಲ್ಲು ಇದರದ್ದಲ್ಲ, ಅದು ಇದರದ್ದಲ್ಲ, ಅದು ಬಹುಶಃ ಬಲಿಪೀಠದ್ದೇ ಅಲ್ಲಿ ಇಟ್ಟಿದ್ದಾರೆ ಅನ್ಸುತ್ತೆ. ಅದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಅದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಮತ್ತೆ ಇಲ್ಲಿ ದೇವಸ್ಥಾನದಲ್ಲಿ ಹೊರಗಡೆ ಒಂದು ಪರಾಂಗಣ ಬಿಟ್ಟಿದ್ದಾರೆ. ಯೂಶಲಿ ಇಷ್ಟು ಗ್ಯಾಪಲ್ಲಿ ಬಿಡಲ್ಲ, ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು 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 ಹೌದು.
ಸ್ವಲ್ಪ ಈ ಥರ ಕಾಂಪೌಂಡ್ ವ್ಯವಸ್ಥೆಯಲ್ಲಿ ಬಿಟ್ಟಿರ್ತಾರೆ ನೋಡಿ, ಇದ್ರ ಪಕ್ಕ ಪಕ್ಕನೇ ಬಿಟ್ಟಿದ್ದಾರಲ್ಲ.
ಹಾ ಹಾ, ನೋಡ್ರಿ, ಬಸದಿಯನ್ನ ಪ್ರದಕ್ಷಿಣೆ ಹಾಕುವಂತಹ ಒಂದು ಪದ್ಧತಿ ಇದೆ.
ಹೌದಾ?
ಸಾಮಾನ್ಯವಾಗಿ ದೇವಾಲಯಗಳಲ್ಲೂ ಬರುತ್ತೆ, ಬಸದಿಗಳಲ್ಲೂ ಬರುತ್ತೆ. ನಮ್ಮಲ್ಲೆಲ್ಲ ಪ್ರದಕ್ಷಿಣೆ ಹೇಗೆ ಅಂತಂದ್ರೆ ಪಂಚನಮಸ್ಕಾರಗಳನ್ನು ಹೇಳ್ತಾ ಪ್ರದಕ್ಷಿಣೆ ಆಗುವಂಥದ್ದು, ಅಥವಾ 5 ಬಾರಿ ಪಂಚಪರಮೇಷ್ಠಿಗಳ ಹೆಸರಿನಲ್ಲಿ 5 ಬಾರಿ ಪ್ರದಕ್ಷಿಣೆ ಹಾಕುವಂಥದ್ದು, 108 ಬಾರಿ ಪ್ರದಕ್ಷಿಣೆ ಹಾಕುವಂಥದ್ದು, ಈ ರೀತಿಯಾಗಿರ್ತಕ್ಕಂತಹದ್ದೆಲ್ಲ ಇದೆ. ಹಾಗೆ ಪ್ರದಕ್ಷಿಣೆ ಹಾಕಬೇಕು ಅಂತಾದರೆ ಈಗ ಇಲ್ಲೆಲ್ಲ ಮಳೆ ಇರುವಂತಹ ಜಾಗ, ನಮಗೆ ಜೂನಿಂದ ಪ್ರಾರಂಭ ಆದರೆ ಅಪ್ ಟು ನವೆಂಬರ್ವರೆಗೆ ಮಳೆ ಇರುತ್ತೆ. ಆ ಮಳೆಗಾಲದಲ್ಲಿ ಹೇಗೆ ಪ್ರದಕ್ಷಿಣೆ ಹಾಕಬೇಕು? ಮಳೆಯಲ್ಲೇ ಸದಾ ಪ್ರದಕ್ಷಿಣೆ ಹಾಕೋದು ಕಷ್ಟ. ಹಾಗಾಗಿ ಆ ಪ್ರದಕ್ಷಿಣಾ ಪಥ ಇದೆಯಲ್ವಾ, ದೇವಾಲಯದ ಪ್ರಾಂಗಣದ ಒಳಗಡೆನೇ ಇದ್ದರೆ ಸೇಫ್ ಅನ್ನುವಂತಹ ದೃಷ್ಟಿಯಿಂದ ಈ ರೀತಿಯಾಗಿ ಪ್ರದಕ್ಷಿಣಾ ಪಥವನ್ನು ಒಳಗೆ ನಿರ್ಮಾಣ ಮಾಡಿದ್ದಾರೆ.
ಓ, ಇದು ಇಂಟೆನ್ಷನ್ ಇಟ್ಕೊಂಡು ಮಾಡಿರೋದು.
ಹೌದು
ನಾವಿವಾಗ ರೀಪ್ಗಳು ಗಳ ಎಲ್ಲ ಕೊಡ್ತೀವಲ್ಲ, ಆ ರೀತಿ ಕಲ್ಲಿಂದು.
ಹೌದು ನೋಡ್ರಿ, ಯಾವ ಕಾಲಕ್ಕೂ ಹೌದು ಎಷ್ಟೋ ರಾಜರುಗಳು ಆಗೋಗಿದ್ದಾರೆ.
ತುಕ್ಕಿಡಿಯಲ್ಲ, ಗೆದ್ಲ ಹಿಡಿಯಲ್ಲ, ಹಾಳಾಗಲ್ಲ, ತುಂಡಾಗಲ್ಲ. ಹೌದು
ಈಗ ಸಂಗೀರಾಯ ಇಂದ್ರಗರಸ 1, ಸಂಗೀರಾಯ 2, ಇಂದ್ರಗರಸ 2, ಆನಂತರ ಗುರುದೇವ ಗುರುನಾಥ ಒಡೆಯರ್ ಬರ್ತಾರೆ, ಕೃಷ್ಣದೇವರಸ ಒಡೆಯರ್ ಬರ್ತಾರೆ, ವೀರಭೂಪತಿ ಬರ್ತಾರೆ, ಪದುಮಲಾದೇವಿ ಬರುತ್ತೆ, ಭೈರಾದೇವಿ ಬರ್ತಾರೆ, ಚೆನ್ನಾದೇವಿ ಬರ್ತಾರೆ, ಚೆನ್ನಭೈರ, ಇಷ್ಟೆಲ್ಲ ರಾಜರು ಆಳಿ ಅಳಿದು ಹೋದ್ರು ಶಾಶ್ವತವಾಗಿ ಕಲೆ ಅನ್ನುವಂಥದ್ದು ಉಳಿಯತ್ತೆ.
ಹೌದು, ಎಷ್ಟು ವರ್ಷ ಆಗಿದೆ ನಾವಿವಾಗ ನೋಡ್ತಾ ಇದ್ದೀವಲ್ಲ.
ಇಲ್ಲೇ ನೋಡ್ತೀವಲ್ಲ ಉದಾಹರಣೆ. ಈಗ 600 ವರ್ಷ ಹೆಚ್ಚು ಕಡಿಮೆ.
ಹೌದು, ಬನ್ನಿ ಮುಂದೆ ಹೋಗೋಣ. ನಮಸ್ಕಾರ.
ಈಗ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಪಾರ್ಶ್ವನಾಥ ತೀರ್ಥಂಕರು, I think ಅಲ್ಲಿ ನಾನು ಒಳಗೆ ಹೋಗಿ ನೋಡ್ಲಿಲ್ಲ.
ಬನ್ನಿ ನೋಡೋಣ. ಮಾತ್ರೆಗಳು ನೋಡಿ ಸಾರ್, ಇಟ್ಟಿಗೆಗಳು.
ಆಗಿನ ಕಾಲದ ನೋಡ್ರಿ, ಈ ಇಟ್ಟಿಗೆಗಳಿದಾವಲ್ವಾ, ಇದಕ್ಕೆ ಮಣ್ಣನ್ನ ಅಥವಾ ಸಿಮೆಂಟನ್ನ ಮತ್ತೊಂದನ್ನ ಹಾಕಿ ಕಟ್ಟಿರುವಂತಹದ್ದಲ್ಲ, ಪರಸ್ಪರ ಜೋಡಿಸಿರ್ತಕ್ಕಂಥದ್ದು.
ಅದೇನು ಅಂಟ್ಕೊಬಿಡುತ್ತೆ ಹಂಗೇನೆ?
ಹಾಗೆ ಅಂಟ್ಕೊಳ್ಳಲ್ಲ, ಆ ಸರ್ಫೇಸ್ ಅಷ್ಟು ನೀಟಾಗಿ ಸ್ಪಷ್ಟವಾಗಿ ಇಟ್ಟಾವಾಗ ಅದು ಆ ರೀತಿಯಾಗಿ ಕೂರುತ್ತದು, ಜರಿಯೋದಿಲ್ಲ, ಅಷ್ಟು ಸುಲಭದಲ್ಲಿ ಜರುಗೋದಿಲ್ಲ ಅದು.
ಜರುಗೋದು ಇಲ್ಲ, ನೋಡಿ
ನೋಡಿ, ಇದು ಎಷ್ಟು ವರ್ಷ ಆಗಿದೆ, ಇದು 300-400 ವರ್ಷ ಆಗಿದೆ, ಹಾಗೇ ಇದೆ ಅದು ಕಲ್ಲದು. ಹಾಗೆ ಇದನ್ನೇನು ಮತ್ತೆ ರೀಬಿಲ್ಟ್ ಮಾಡಿರುವಂತಹದ್ದೇನಲ್ಲ ಇದು. ಹಾಂ, ಇಲ್ಲೂ ಸಹ ಅಷ್ಟೇ, ಇಲ್ಲಿರ್ತಕ್ಕಂತಹ ತೀರ್ಥಂಕರಲ್ಲಿ ಲಾಂಛನಗಳನ್ನು ನಾವು ನೋಡ್ಲಿಕ್ಕಾಗೋದಿಲ್ಲ, ಲಾಂಛನ ಅಳಿಸೋಗಿದೆ ಇದು. ಅದೇ ಇಲ್ಲಿರ್ತಕ್ಕಂಥವ್ರು ಪಾರ್ಶ್ವನಾಥ ತೀರ್ಥಂಕರರು ಅಂತ ನಾವು ಗುರುತಿಸ್ಬೋದು, ಹೆಡೆ ಇದೆ, ಹಾಗಾಗಿ ಪಾರ್ಶ್ವನಾಥ ತೀರ್ಥಂಕರರು ಅಂತಂದೇಳಿ ಗುರುತಿಸ್ಬೋದು.